ಬೆಳಗಾವಿಯ ಬಾಗೇವಾಡಿ ಮಾರ್ಗದ ಮಧ್ಯೆ ರಾಷ್ಟ್ರೀಯ ಹೆದ್ದಾರಿಯ ಪಕ್ಕದ ಕಾಮಕರಟ್ಟಿ ಸಮೀಪ ಸರ್ವಿಸ್ ರಸ್ತೆಯಲ್ಲಿ ಸ್ಪೀಡ್ ಬ್ರೇಕರ್ ಹೈಲೈಟರ್ ಇಲ್ಲದ ಕಾರಣ ದ್ವಿಚಕ್ರ ವಾಹನ ಅಪಘಾತವಾಗಿದ್ದು, ಹಿಂಬದಿ ಸವಾರರಾಗಿದ್ದ ಮಹಿಳೆಯು ಬಿದ್ದು ಗಂಭೀರವಾಗಿ ಗಾಯಗೊಂಡಿರ್ತಾಳೆ. ಈ ಸಂದರ್ಭದಲ್ಲಿ ಪಿಎಸ್ಆರ್ ಮಾನವ ಹಕ್ಕುಗಳ ರಕ್ಷಣಾ ಪರಿಷತ್ತು ಹಾಗೂ ಭ್ರಷ್ಟಾಚಾರಿ ವಿರೋಧಿ ಆ, ವಿಭಾಗ ನಗರ ಅಧ್ಯಕ್ಷರಾದ ಪರಶುರಾಮ್ ಮಾತಂಗ ಹಾಗೂ ರಾಹುಲ್ ಚವಾಣ್ ಅವರು ಉಪಸ್ಥಿತರಿದ್ದು, ಗಾಯಗೊಂಡ ಮಹಿಳೆಗೆ ಕೂಡಲೇ ಆಂಬ್ಯುಲೆನ್ಸ್ಗೆ ಕರೆ ಮಾಡಿ ಚಿಕಿತ್ಸೆ ನೀಡಲು ಮುಂದಾದರು. ಆದ್ದರಿಂದ ಲೋಕೋಪಯೋಗಿ ಇಲಾಖೆಯ ಅಧಿಕಾರಿಗಳಲ್ಲಿ ವಿನಂತಿಸಿಕೊಳ್ಳೋದೇನೆಂದ್ರೆ, ಆದಷ್ಟು ಬೇಗನೆ ಎಲ್ಲೆಲ್ಲಿ ಸ್ಪೀಡ್ ಬ್ರೇಕರ್ಗಳು ಇವೆ ಅವೆಲ್ಲವಕ್ಕೂ ಕೂಡ ಹೈಲೈಟರ್ ಮಾಡಿ ಅಂತ ಮನವಿ ಮಾಡಲಾಯಿತು. ವರದಿ ಮಲ್ಲಿಕಾರ್ಜುನ್ ಗದಗಿನ್.